ಪೆಲ್ಗಾಮ್ ವಿಚಾರದಲ್ಲಿ ಮಾತಾಡ್ತಾರೆ, ಭಾರತ ಮತ್ತು ಪಾಕಿಸ್ತಾನ್ ಯುದ್ಧದ ಬಗ್ಗೆ ಮಾತಾಡ್ತಾರೆ, ಅಂತಾರಾಷ್ಟ್ರೀಯ ಸಂಬಂಧದ ಬಗ್ಗೆ ಮಾತಾಡ್ತಾರೆ. ಆರೋಗ್ಯ ಇಲಾಖೆ ನಿರ್ವಹಣೆ ಮಾಡಲಿಕ್ಕೆ ಬಾಣತಿಯರ ಸಾವಲ್ಲಿ ನಾನೇನ್ ಮಾಡ್ಲಿ, ನಾನು ಅಸಹಾಯಕ, ಔಷಧಿ ಮಾತ್ರ ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ನಾನೇನ್ ಮಾಡ್ಲಿ, ಔಷಧಿ ಗುಣಮಟ್ಟ ಚೆನ್ನಾಗಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ, ಔಷಧಿ ಎಲ್ಲಿದೆಯಪ್ಪ ಅಂದ್ರೆ ನಾನೇನ್ ಮಾಡ್ಲಿ, ಬಾಣತಿಯರ ಸಾವಾಗ್ತಿದೆ ಅಂದ್ರೆ ನಾನೇನ್ ಮಾಡ್ಲಿ. ಒಂದು ವರದಿನೂ ಬಂದಿದೆ ಬಾಣತಿಯರ ಸಾವು ಯಾವ ಕಾರಣದಲ್ಲಾಗಿದೆ ಅಂತ. ಏನಾದ್ರು ಕ್ರಮ ತಗೊಂಡಿದ್ದಾರ? ಸೈನಿಕರು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ, ಪ್ರಧಾನಮಂತ್ರಿ ಏನ್ ಮಾಡ್ಬೇಕು ಅಂತ ಹೇಳ್ತಾರೆ, ಇವ್ರ ಕೆಲಸ ಏನ್ ಮಾಡ್ಬೇಕು ಅಂತ ಇವ್ರಿಗೆ ಗೊತ್ತಿಲ್ಲ. ಸಾವಿನ ಮೇಲೆ ರಾಜಕೀಯ ಮಾಡ್ತಾರೆ, ಸಾವಾಗ್ತಿದೆ. ವಿಷವನ್ನು ಕೊಟ್ಟಂತ ಸರ್ಕಾರ ಏನಾರಿದ್ರೆ, ವಿಷವನ್ನು ಕೊಟ್ಟಂತ ಸರ್ಕಾರ, ವಿಷವನ್ನು ಕೊಟ್ಟಂತ ಯಾರ ಸಚಿವರು, ಆರೋಗ್ಯ ಸಚಿವರು ಏನಾರು ಇತಿಹಾಸದಲ್ಲಿದ್ರೆ ನೇರವಾಗಿ ಕೊಲೆಗಡಕ ಸರ್ಕಾರ ಅಂತ ಏನಾರು ಕರಿಬೋದು, ಮರ್ಡರರ್ಗಳು ಅಂತ ಏನಾರು ಕರಿಬೋದು ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರವನ್ನ ಘಂಟಾಘೋಷವಾಗಿ ಹೇಳ್ಬೋದು, ಇವರೇ ಮರ್ಡರರ್ ಸರ್ಕಾರ, ಕೊಲೆಗಡಕರು ಸರ್ಕಾರ ಅಂತ. ಗೊತ್ತಿದೆ, I V fluid ಇಂದನೇ, ರಿಂಗರ್ ಲ್ಯಾಕ್ಟೇಟ್ ಇಂದನೇ ತೀರೋಗಿದ್ದಾರೆ ಅಂತ. ಯಾವ್ದನ್ನು ಕೊಡಬಾರ್ದು ಅಂತ ಹೇಳಿದ್ರು, ಅದನ್ನೇ ಕೊಟ್ರು. ಇದು.